Welcome to Sukum Adigi Mane. ಇವತ್ತು ನಾನು ಯುಗಾದಿ ಹಬ್ಬದ ಸ್ಪೆಷಲ್ ರೆಸಿಪಿ ತೋರಿಸ್ತಾ ಇದ್ದೇನೆ. ಇದು ದೀಪಾವಳಿ ಹಾಗೂ ಯುಗಾದಿ ದೊಡ್ಡ ದೊಡ್ಡ ಹಬ್ಬಗಳಲ್ಲೆಲ್ಲ ಈ ಥರ ನಾವು ಹಬ್ಬಕ್ಕಿಂತ ಮುಂಚೆನೇ ಮಾಡಿಟ್ಕೊಂಡ್ಬಿಟ್ರೆ ನಮಗಿದು ಒಂದು ವಾರ ಆಗುವವರೆಗೂ ನಮ್ಗೆ ಈ ರೆಸಿಪಿ ನಮಗೇನು ಕೆಡೋದಿಲ್ಲ. ಹಾಗೆ ಒಂದು ವಾರದಿಂದ ಹದಿನೈದು ದಿನವರೆಗೂ ನಾವು ಇದನ್ನು ಮಾಡಿಟ್ಕೋಬೋದು. ಇದು ಯಾವ ಥರ ಮಾಡ್ದಂತ ತೋರಿಸ್ತಾ ಇದ್ದೀನಿ, ನೋಡೋಣ ಬನ್ನಿ. ಇದು ತುಂಬ ಬೇಗನೆ ಆಗುವಂಥ ರೆಸಿಪಿ. ಇದಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್, ನಾನಿಲ್ಲಿ ಒಂದು ಕಪ್ ಗೋಧಿ ಹಿಟ್ಟು ತೊಗೋತಾ ಇದ್ದೀನಿ. ಹಾಗೆ ಅದೇ ಕಪ್ಪಲ್ಲೇ ಅರ್ಧ ಕಪ್ ಚಿರೋಟಿ ರವೆ ತೊಗೋತಾ ಇದ್ದೀನಿ. ಇದು ಎರಡೂ ಸೇರಿಸಿ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಹಾಕಿಬಿಟ್ಟು ಇದನ್ನು ಎರಡೂ ಚೆನ್ನಾಗಿ ನಾವಿಲ್ಲಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ರವೆ ಹಾಗೂ ಹಿಟ್ಟನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಿಟ್ಕೊಳ್ಳೋಣ. ಮಿಕ್ಸ್ ಮಾಡಿದ ಮೇಲೆ ಇದನ್ನು ನಾವು ಒಂದು ಬೆಲ್ಲದ ಪಾಕ ತೊಗೋಬೇಕಾಗತ್ತೆ. ಒಂದು ಕಡಾಯಿ ಇಟ್ಕೊಂಡು, ಒಲೆ ಮೇಲೆ ಒಂದು ಕಡಾಯಿ ಇಟ್ಕೊಂಡು, ಒಂದು ಕಪ್ ನಾವು ಯಾವ ಕಪ್ಪಲ್ಲೇ ಹಿಟ್ಟು ತೊಗೊಂಡಿರ್ತೇವಲ್ಲ ಅದೇ ಕಪ್ಪಲ್ಲೇ ಒಂದು ಕಪ್ ನೀರು, ಹಾಗೆ ಅರ್ಧ ಕಪ್ಪು, ಒಂದೂವರೆ ಕಪ್ಪು ಏನು ನಾವು ಹಿಟ್ಟು ರವೆ ತೊಗೊಂಡಿರ್ತೇವಲ್ಲ ಅದು ಸಮ ಹಾಕ್ತಾಯಿದ್ದೀನಿ. ಹಾಗೆ ಒಂದು ಕಾಲು ಕಪ್ ನಾನಿಲ್ಲಿ ಎಕ್ಸ್ಟ್ರಾ ನೀರು ಹಾಕ್ತಾಯಿದ್ದೀನಿ. ಒಂದು ಮುಕ್ಕಾಲು ಕಪ್ವರೆಗೂ ನೀರು ಹಾಕ್ತಾಯಿದ್ದೀನಿ. ಹಾಗೆ ಎರಡು ಕಪ್ವರೆಗೂ ನಾನಿಲ್ಲಿ ಬೆಲ್ಲ ಹಾಕ್ತಾಯಿದ್ದೀನಿ. ನಾವು ರವೆ ಹಾಕಿರೋದ್ರಿಂದ ಒಂದು ಕಾಲು ಕಪ್ ನೀರು ಎಕ್ಸ್ಟ್ರಾ ಹಾಕ್ಕೋಬೇಕು. ಈ ಬೆಲ್ಲ ಸಣ್ಣಗೆ ನಾವು ಜಜ್ಜಿಬಿಟ್ಟು ಈ ಥರ ಕರಗಿಸ್ಕೋಬೇಕಾಗತ್ತೆ. ಇದು ಸಣ್ಣ ಉರಿಯಲ್ಲಿ ನಾವು ಬೆಲ್ಲನ ಚೆನ್ನಾಗಿ ಕರಗಿಸ್ಕೊಳ್ಳೋಣ. ಇದು ಬೆಲ್ಲ ಕುದಿ ಬಂದಮೇಲೆ ಇದನ್ನು ನಾವು ಒಂದು ಪಾತ್ರೆ ಇಟ್ಬಿಟ್ಟು ಇದು ಬೆಲ್ಲ ಕರಗಿದ ಮೇಲೆ ಇದನ್ನು ನಾವು ಸೋಸ್ಕೋಬೇಕಾಗತ್ತೆ. ಯಾಕಂದ್ರೆ ಬೆಲ್ಲದಲ್ಲಿ ಕಸ ಕಡ್ಡಿ ಏನಾದರೂ ಇದ್ದರೆ ನಮ್ಗೆ ಇದರಲ್ಲಿ ಬರುತ್ತೆ. ಹಾಗಾಗಿ ನಾನು ಇಲ್ಲಿ ಬೆಲ್ಲ ನೀರು ಕರಗಿದ ಮೇಲೆ ಇದನ್ನು ಈ ಥರ ನೋಡಿ ಸೋಸ್ಕೋತಾ ಇದ್ದೀನಿ. ಬೆಲ್ಲದ ನೀರು ಸೋಸ್ಕೊಂಡಿದ್ಮೇಲೆ ಇದನ್ನು ಮತ್ತೆ ನಾವು ಕುದಿಲಿಕ್ಕೆ ಇಡೋಣ. ನೋಡಿ, ಈ ಥರ ನಾವು ಮೀಡಿಯಮ್ ಉರಿ ಇಟ್ಕೊಂಡು ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಈ ಕುದೀತಿರೋ ಬೆಲ್ಲದ ನೀರಿಗೆ ನಾವೇನು ಹಿಟ್ಟು ರವೆ ಮಿಕ್ಸ್ ಮಾಡ್ಕೊಂಡಿರ್ತೇವಲ್ಲ ಅವೆರಡೂ ಹಾಕಿ ಇದನ್ನು ಚೆನ್ನಾಗಿ ಕಾಯಿಸ್ಕೋಬೇಕಾಗತ್ತೆ. ನಾ ಹೇಳಿರೋ ಪ್ರಮಾಣದಲ್ಲಿ ಸರಿಯಾಗಿ ಹಾಕಿದರೆ ನಮ್ಗೆ ಕರೆಕ್ಟಾಗಿ ನಮ್ಗೆ ಒಂದು ಥರ ಹದ ಬರುತ್ತೆ. ನೋಡಿ, ಇದು ರವೆ ಸ್ವಲ್ಪ ಬೆಲ್ಲದ ನೀರಲ್ಲಿ ಸ್ವಲ್ಪ ನಮ್ಗೆ ಬೆಂದಂಗೆ ಆಗ್ಬೇಕು. ಅಲ್ಲಿವರೆಗೂ ನಾವು ಇದನ್ನು ಚೆನ್ನಾಗಿ ಕಾಯಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ಚೆನ್ನಾಗಿ ಕಾಯಿಸಿದ ಮೇಲೆ ಇದಕ್ಕೆ ಒಂದು ಸ್ವಲ್ಪ ಒಂದೆರಡು ಚಮಚದಷ್ಟು ನಾನು ಇಲ್ಲಿ ತುಪ್ಪ ಹಾಕಿಬಿಟ್ಟು ಕಾಯಿಸ್ಕೊತಾ ಇದ್ದೀನಿ. ಅಂದರೆ ಇದು ತಳ ಹಿಡ್ಕೊಳ್ಳೋದಿಲ್ಲ, ಹಾಗಾಗಿ ನಾನಿಲ್ಲಿ ತುಪ್ಪ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಕಾಯಿಸ್ಕೋತಾ ಇದ್ದೀನಿ. ಈ ಥರ ಸಣ್ಣಗೆ ಉರಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಕಾಯಿಸ್ಕೊಂಡ್ರೆ ಬೆಲ್ಲದ ಜೊತೆ ನಾವು ಏನು ಹಾಕಿರ್ತೇವಲ್ಲ ಹಿಟ್ಟು ಹಾಗೆ ರವೆ ಇದು ಅದ್ರ ಜೊತೆ ಹೊಂದ್ಕೊಂಡು ಇದು ಇನ್ನೂ ಸ್ವಲ್ಪ ಬಿಸಿ ಇದ್ದಾಗನ ಇದನ್ನು ಚೆನ್ನಾಗಿ ಕಾಯಿಸ್ಕೊಂಡ್ಬಿಟ್ಟು ಇದನ್ನು ಒಂದು ಹತ್ತು ನಿಮಿಷವರೆಗೂ ನಾವು ಇಲ್ಲಿ ತಣ್ಣಗೆ ಹಾಕ್ಬಿಡ್ಬೇಕಾಗತ್ತೆ. ನೋಡಿ, ಈ ಥರ ಚೆನ್ನಾಗಿ ಕೈ ಆಡಿಸಿದ ಮೇಲೆ ಇದಕ್ಕೆ ಒಂದು ನಾವು ಏನೈತಲ್ಲ ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಹತ್ತು ನಿಮಿಷವರೆಗೂ ಇದನ್ನು ನಾವು ಇದ್ರಾಗ ರವೆ ಹಾಕಿರ್ತೀವಲ್ಲ, ಸ್ವಲ್ಪ ರವೆ ಅಳ್ಕೊಳ್ಳಿ. ಹಾಗಾಗಿ ನೋಡಿ ಇದಕ್ಕೆ ಮೇಲೆ ನಾನು ಏಲಕ್ಕಿ ಹಾಕ್ಕೊಂಡು ಒಂದು ಹತ್ತು ನಿಮಿಷ ಆದಮೇಲೆ ಸ್ವಲ್ಪ ಇದು ತಣ್ಣಗಾಗಿದೆ. ಏಲಕ್ಕಿ ಮೇಲೆ ಹಾಕಿದ ಮೇಲೆ ಇದನ್ನು ಚೆನ್ನಾಗಿ ನಾವು ಇನ್ನೊಂದು ಸಲ ಚೆನ್ನಾಗಿ ಕಾಯಿಸ್ಕೊಳ್ಳೋಣ. ಇದನ್ನು ಕಾಯಿಸ್ಕೊಂಡು ಮೇಲೆ ತುಪ್ಪ ಹಚ್ಕೊಂಡ್ಬಿಟ್ಟು ನೋಡಿ ಈ ಥರ ಇದನ್ನು ಇನ್ನೊಂದು ಸರಿ ನಾವು ಚೆನ್ನಾಗಿ ಇದನ್ನು ನೋಡಿ ಮಿದ್ಕೋಬೇಕಾಗತ್ತೆ ಈ ಥರ. ಆಮೇಲೆ ನಾವು ಸಣ್ಣ ಸಣ್ಣ ಉಂಡೆಯಾಗಿ ಮಾಡಿ ನಮ್ಗೆ ಯಾವ ಸೈಜಿಗೆ ಬೇಕಾ ಸೈಜಿಗೆ ಉಂಡೆ ಮಾಡಿ ಈ ಥರ ಮಾಡಿ ಇಟ್ಕೋಬೇಕಾಗತ್ತೆ. ಇದೇನು ಗಾರ್ಗಿ ಅಂತಾರಲ್ಲ, ಆ ಥರ ಹಿಟ್ಟು ರವೆ ಮಿಕ್ಸ್ ಮಾಡಿ ಈ ಥರ ನಾನು ಗೋಧಿ ಹಿಟ್ಟು ಗಾರ್ಗಿ ಮಾಡೋ ತೋರಿಸ್ತಾ ಇದ್ದೀನಿ ನೋಡಿ. ಇದು ಕುಂಬಳಕಾಯಿ, ಸಿಹಿ ಕುಂಬಳಕಾಯಲ್ಲಿ ಮಾಡ್ತಾರೆ. ನಾನಿವತ್ತು ಹಿಟ್ಟು ಹಾಗೆ ರವೆ ಉಪಯೋಗಿಸಿ ಯಾವ ಥರ ಒಂದು ಸ್ವೀಟ್ ರೆಸಿಪಿ ಮಾಡ್ತಾಯಿದ್ದೀನಿ ಅಂತ ನೋಡಿ. ಇದು ಕಾದಿರೋ ಎಣ್ಣೆಗೆ ಒಂದು ಸಣ್ಣದು ಹಾಕಿ ನೋಡೋಣ ಎಣ್ಣೆ ಕಾದೈತೆ ಇಲ್ಲ ಅಂತ. ಇವಾಗ ಎಣ್ಣೆ ಚೆನ್ನಾಗಿ ಕಾದಿದೆ. ಹಾಗಾಗಿ ನಾನು ಇವಾಗ ಏನು ಮಾಡಿಟ್ಕೊಂಡಿರ್ತೇನಲ್ಲ ಪ್ರತಿಯೊಂದೂ ಗಾರ್ಗಿನ, ಆ ಗಾರ್ಗಿನ ನಾನು ಇದಕ್ಕೆ ಒಂದೊಂದಾಗಿ ಕಾದಿರೋ ಎಣ್ಣೆಯಲ್ಲಿ ಹಾಕ್ತಾ ಬರ್ತೇನೆ ನೋಡಿ. ಈ ಥರ ನಾವು ಮುಂಚೆನೇ ಮಾಡಿಟ್ಟುಕೊಂಡು ಆಮೇಲೆ ಒಮ್ಮೆಲೆ ಈ ಥರ ಹಾಕೋದ್ರಿಂದ ನಮ್ಗೆ ಒಂದು ಸಮಾನ ನಮ್ಗೆ ಫ್ರೈ ಅನ್ನೋದು ಚೆನ್ನಾಗಾಗುತ್ತೆ. ಹಾಗಾಗಿ ನಾನಿಲ್ಲಿ ಫಸ್ಟ್ ಮಾಡಿಟ್ಕೊಂಡ್ಬಿಡ್ಬೇಕು. ಆಮೇಲೆ ರವೆ ಹಾಕಿ ಮಾಡೋದ್ರಿಂದ ಇದು ಸ್ವಲ್ಪ ಕ್ರಿಸ್ಪಿನೆಸ್ ಆಗಿರುತ್ತೆ. ಹಾಗಾಗಿ ನಾನಿಲ್ಲಿ ಚಿರುಟಿ ರವೆ ಉಪಯೋಗಿಸಿ ಈ ಗಾರ್ಗಿನ ಮಾಡಿದ್ದೀನಿ ನೋಡಿ. ಇದು ಹಿಟ್ಟಲ್ಲೇ ಮಾಡಿರ್ತೀವಲ್ಲ, ಹೀಗಾಗಿ ಸ್ವಲ್ಪ ಸಣ್ಣ ಉರಿಯಲ್ಲೇ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನಾವು ಏನಾದರೂ ಜಾಸ್ತಿ ಉರಿ ಜೋರು ಮಾಡಿಕೊಂಡ್ರೆ ಇದು ಸೀದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಸಣ್ಣ ಉರಿಯಲ್ಲಿ ಇದನ್ನು ತುಂಬ ನಿಧಾನವಾಗಿ ಮಾಡ್ಕೋಬೇಕಾಗತ್ತೆ. ಹಬ್ಬಗಳಲ್ಲೆಲ್ಲ ಈ ಥರ ಮುಂಚೆನೇ ಮಾಡಿಟ್ಕೊಂಡ್ಬಿಟ್ರೆ ನಮ್ಗೆ ಹಬ್ಬಕ್ಕೆ ತುಂಬಾ ಅನುಕೂಲ ಆಗುತ್ತೆ. ಹಾಗಾಗಿ ಇವತ್ತು ನಾನು ನೋಡಿ ಇದು ಸ್ವಲ್ಪ ಕಲರ್ ಚೇಂಜ್ ಆಗ್ತಾಯಿದೆ, ಗೋಲ್ಡನ್ ಬ್ರೌನ್. ಈ ಥರ ಕಲರ್ ಚೇಂಜ್ ಆದಮೇಲೆ ಇನ್ನೂ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ನಮ್ಗೆ ಈ ಸ್ವೀಟ್ ಅನ್ನೋದು ರೆಡಿ ಆಗುತ್ತೆ. ಇದನ್ನು ಸಣ್ಣ ಉರಿಯಲ್ಲಿ ಈ ಥರ ಚೆನ್ನಾಗಿ ನಾವು ಕಾಯಿಸ್ಕೋತ ಫ್ರೈ ಮಾಡ್ಕೊಳ್ಳೋಣ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬರ್ ಬಂದಿದೆ ಅಂತ. ಈ ಕಲರ್ ಬಂದಮೇಲೆ ನಾವು ಇದನ್ನು ತೆಗೆದಿಟ್ಕೋಬೇಕಾಗತ್ತೆ. ನೋಡಿ ಈ ಕಲರ್ ಬಂದಮೇಲೆ ಇದನ್ನು ತಗೊಂಬಿಡೋಣ. ಪೂರ್ತಿಯಾಗಿ ನಾವು ಇವನ್ನ ಸಣ್ಣ ಉರಿಯಲ್ಲಿ ಈ ಥರ ಬೇಯಿಸೋದ್ರಿಂದ ನಮ್ಗೆ ತುಂಬ ಚೆನ್ನಾಗಿ ಕಲರ್ ಬರ್ತವೆ. ಆಗ ಒಳಗೂ ಪೂರ್ತಿ ಎಲ್ಲ ಚೆನ್ನಾಗಿ ಬೆಂದಂಗೆ ಆಗ್ತವೆ. ಇಲ್ಲಾಂದ್ರೆ ಮೇಲೆ ಎಷ್ಟು ಕ್ರಿಸ್ಪಿ ಆಗ್ತವೆ, ಒಳಗೆ ಹಾಗೆ ಹಸಿ ಹಸಿಯಾಗಿರ್ತವೆ. ಹಾಗಾಗಿ ಸಣ್ಣ ಉರಿಯಲ್ಲೇ ಯಾವತ್ತೂ ಇದನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ನೋಡಿ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ಥರ ಪ್ರತಿಯೊಂದನ್ನು ನಾವು ಇದೇ ಥರನ ಹಾಕಿ ಈ ಕಲರ್ ಬಂದಮೇಲೆ ತೆಗೆದಿಟ್ಕೊಂಬಿಡೋಣ.
ನೋಡಿ, ಈ ರೆಸಿಪಿ ನಿಮ್ಗೆ ತುಂಬಾ ಬೇಗನೆ ಮಾಡುವಂಥ ರೆಸಿಪಿ, ಹಾಗಾಗಿ ಒಂದು ಸಲ ಟ್ರೈ ಮಾಡಿ. ಅದೇ ಥರನೇ ಇನ್ನೊಂದು ಬ್ಯಾಚ್ ನಾನು ಹಾಕ್ತಾಯಿದ್ದೀನಿ. ಇದು ತುಂಬ ಟೈಮ್ ಏನು ತೊಗೊಳ್ಳೋದಿಲ್ಲ, ತುಂಬ ಬೇಗನೆ ಆಗುವಂಥ ರೆಸಿಪಿ. ಒಂದು ಸಲ ನೋಡಿ ನೀವು ಟ್ರೈ ಮಾಡಿ ಯಾವ ಥರ ಬಂದಿದೆ ಅಂತ ಹೇಳಿ. ಇದು ನಾವು ಎಷ್ಟು ದಿವ್ಸ ಇಟ್ಟರು ನಮ್ಗೆ ಇದು ಹಾಳಾಗೋದಿಲ್ಲ. ಒಂದು ವಾರದಿಂದ ಹದಿನೈದು ದಿನವರೆಗೂ ನಾವು ಇಟ್ಕೊಂಡು ತಿನ್ಬೋದು. ಇದೇನು ನಮ್ಗೆ ಹಾಳಾಗೋದಿಲ್ಲ. ಹಾಗೆ ನಾವು ಎಲ್ಲರ ಟ್ರಿಪ್ ಟೂರ್ಗೆ ಈ ಥರ ಹೊಂಟಾಗೆಲ್ಲ ನಾವು ಈ ಥರ ಮಾಡಿಟ್ಕೊಂಡು ಹೋಗ್ಬೋದು. ಹಾಗೆ ಮನೇಲಿ ಚಿಕ್ಕ ಚಿಕ್ಕ ಮಕ್ಕಳಿದ್ದಾಗ ಈ ಥರ ಮಾಡಿಟ್ಟು ಅವ್ರಿಗೂ ಈ ಥರ ಮಾಡಿಟ್ಬಿಟ್ಟು ಕೊಡ್ಬೋದು. ತುಂಬಾ ಸ್ವೀಟ ರೆಸಿಪಿ, ತುಂಬ ಚೆನ್ನಾಗಿರುವಂತಹ ರೆಸಿಪಿ ಇದು. ನೋಡಿ ಯಾವ ಥರ ನಮ್ಗೆ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ಮೀಡಿಯಮ್ ಉರಿಯಲ್ಲಿ ನಾವು ಬೇಯಿಸೋದ್ರಿಂದ ಈ ಥರ ಕಲರ್ ನಮ್ಗೆ ಚೆನ್ನಾಗಿ ಬರ್ತವೆ.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.